ಇನ್ನೊಬ್ಬರು ಮನ್ಸಿಗೆ ನೋವು ಮಾಡಬಾರ್ದು. ಒಂದು ಮಗು ಹುಟ್ಟಿದ ತಕ್ಷಣವೇ ಇನ್ನೊಬ್ಬರು ಮನ್ಸಿಗೆ ನೋವು ಮಾಡಬಾರ್ದು. ಒಂದು ಗಂಡು ಮಗು ಆಗಿದ್ರೆ ಚೆನ್ನಾಗಿರ್ತಾ ಇತ್ತು, ಹೆಂಗೋ ಚೆನ್ನಾಗಿರೋದು ಒಂದು ಗಂಡು ಮಗು ಆಗಿದ್ದರೆ, ಇದು ಹೆಣ್ಮಗುನ ಇದು ಕೇಳಿಸ್ಕೊಂಡೆ ನನ್ನ ಮನಸ್ಸಿಗೆ ಒಂದು ಸ್ವಲ್ಪ ಬೇಜಾರಾಯಿತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಶುಕ್ರವಾರ ಫ್ರೆಂಡ್ಸ್. ಶುಕ್ರವಾರ ಫುಲ್ಲು ಕೆಲಸ ಇತ್ತು. ನಾನೇನು ಕೆಲಸ ಮಾಡಿಲ್ಲ ಮನೇಲಿ, ನನ್ನ ಹಸ್ಬೆಂಡು, ನಮ್ಮಮ್ಮ, ತಮ್ಮ ಎಲ್ಲರೂ ಸಹಿತ ಫುಲ್ಲು ಕೆಲಸ ಮಾಡಿದರು ಅಂತಲೇ ಹೇಳ್ಬೋದು. ಏಕೆಂತಂದರೆ ನಿನ್ನೆ ನಾನ್ ವೆಜ್ ಫುಲ್ಲು ಎಲ್ಲ ಮಾಡಿದ್ವಿ, ಮನೆ ಫುಲ್ಲು ಗಲೀಜಾಗಿಬಿಟ್ಟಿತ್ತು. ಇನ್ಮೇಲೆ ನಾನ್ ವೆಜ್ ಏನು ಮಾಡೋ ಹಾಗಿಲ್ಲ ಅಲ್ವಾ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಇವತ್ತು ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿ ಕಿಚನ್ ಅಂತೂ ಫುಲ್ಲು ಕ್ಲೀನ್ ಮಾಡಿಬಿಟ್ಟಿದ್ದೀವಿ. ಮೇಲುಗಡೆ ಗೋಡೆ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿ ಇವಾಗ ಸಂಜೆ ಆಗ್ತಾ ಬರ್ತಾಯಿದೆ. ಸಂಜೆಗೆ ಸ್ವಲ್ಪ ನಾನು ಪಾಯಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಪಾಯಸ ಮಾಡಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗಾಗುತ್ತೆ ಏನೋ ಗೊತ್ತಿಲ್ಲ. ಪಾಪುನೂ ಸಹಿತ ಮಲ್ಕೊಂಡಿದ್ದಾಳೆ, ಸಣ್ಣ ಪಾಪು. ಅವಳಿಗೆ ಹಾಫು ಇದಾಕಿದ್ದೀನಿ, ತುಂಬ ಸೆಕೆ ಬೆವರ್ತಾ ಇದ್ಲು. ಹಾಫ್ದು ಟಿ ಶರ್ಟ್ ಥರ ಹಾಕಿದ್ದೀನಿ, ಆಮೇಲೆ ತರ್ತೀನಿ. ಪಾಪುನೂ ಸಹಿತ ಇವಾಗ ಮಲ್ಕೊಂಡಿದ್ದಾಳೆ. ಮತ್ತು ನಾನು ಸಹಿತ ಸ್ನಾನ ಮಾಡ್ಕೊಂಡು ತಲೆ ಕೂದಲು ಒಣಗ್ಸೋದಂತೂ ಕಷ್ಟ ಅಂತಲೇ ಹೇಳ್ಬೋದು. ಈ ಇದರಲ್ಲಿ ಈ ಸೀಸನಲ್ಲಿ ತಲೆ ಒಣಗ್ಸೋದಕ್ಕೆ ಆಗ್ತಾಯಿಲ್ಲ. ನನಗಂತೂ ತಲೆನೋವು ಬರ್ತಾ ಇರುತ್ತೆ ಫ್ರೆಂಡ್ಸ್. ಒಂದು ಸ್ವಲ್ಪ ಒದ್ದೆ ಆದರೆ ಸಾಕು, ನನಗೆ ತಲೆನೋವು ಬರ್ತಾ ಇರುತ್ತೆ. ಅದಕ್ಕೆ ಒನ್ ಡೇ ಬಿಟ್ಟು ಒನ್ ಡೇ ತಲೆ ಸ್ನಾನ ಮಾಡ್ತೀನಿ. ಬಾಣಂತನದಲ್ಲಿ ಇದ್ದರೂ ಸಹಿತ ನಾನು ಒನ್ ಡೇ ಬಿಟ್ಟು ಒನ್ ಡೇ ನಾನು ತಲೆ ಸ್ನಾನ ಮಾಡ್ತೀನಿ ಫ್ರೆಂಡ್ಸ್. ಆಗೋದಿಲ್ಲ ನನಗೆ, ಸೆಟ್ ಆಗೋದಿಲ್ಲ, ಫುಲ್ಲು ಕೋಲ್ಡ್ ಆಗಿಬಿಟ್ಟು ಮತ್ತು ಮಗುಗೂ ಸಹಿತ ಕೋಲ್ಡ್ ಆಗಬಾರ್ದು ಅಲ್ವಾ, ಅದಕ್ಕೋಸ್ಕರನೇ ನಾನು ಸಹಿತ ಒನ್ ಡೇ ಬಿಟ್ಟು ಒನ್ ಡೇ ತಲೆ ಸ್ನಾನ ಮಾಡ್ಕೊಳ್ತೀನಿ. ಪಾಪುಗೆ ಯಾವಾಗ ತಲೆ ಸ್ನಾನ ಮಾಡ್ತೀರಾ ಅಂತೆಲ್ಲ ಸಹಿತ ಕೇಳ್ತಾ ಇದ್ವಿ. ಪಾಪುಗೆ ಬಂದುಬಿಟ್ಟು ಒನ್ ಡೇ ಬಿಟ್ಟು ಒನ್ ಡೇನು ಸಹಿತ ನಾನು ತಲೆ ಸ್ನಾನ ಮಾಡಿಸ್ತೀನಿ ಫ್ರೆಂಡ್ಸ್. ಯಾಕೆಂತಂದರೆ ನೀವು ಅಷ್ಟೇ ಡೈಲಿ ಮೈ ಸ್ನಾನ ಮಾಡಿಸಿ, ಏನು ತೊಂದರೆ ಆಗೋದಿಲ್ಲ ಬಿಸಿ ನೀರಲ್ಲಿ. ಆದರೆ ತಲೆ ಸ್ನಾನ ಮಾಡಿಸೋದಾದರೆ ಒನ್ ಡೇ ಬಿಟ್ಟು ಒನ್ ಡೇ ಮಾಡಿಸಿ. ಈ ಕೋಲ್ಡಲ್ಲಂತೂ ಎಳೆ ಮಗು ಅಲ್ವಾ ಫ್ರೆಂಡ್ಸ್, ಆ ನೆತ್ತಿ ಇನ್ನೂ ಫುಲ್ಲು ಮೆತ್ತಗಿರುತ್ತೆ. ಹಸಿ ತಲೆ ಇರೋದ್ರಿಂದ ನಾವು ಜಾಸ್ತಿ ತಲೆ ಸ್ನಾನ ಮಾಡಿಸೋದು ಅಷ್ಟೊಂದು ಒಳ್ಳೆಯದಲ್ಲ. ಒನ್ ಡೇ ಬಿಟ್ಟು ಒನ್ ಡೇ ನಾನು ತಲೆ ಸ್ನಾನ ಮಾಡಿಸ್ತೀನಿ ಪಾಪುಗೆ. ಪಾಪು ಆರಾಮ್ಸಾಗಿ ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ಇವತ್ತು ಏನು ವಿಷಯಪ್ಪ ಹೇಳೋಣ ಅಂತ ಅಂದರೆ, ಯಾಕೋ ಸಖತ್ತು ಬೇಜಾರಾಯಿತು ಫ್ರೆಂಡ್ಸ್. ಹೇಳೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ನನಗೆ ಒಂಥರ ಇದಾಗ್ತಾಯಿದೆ, ತುಂಬ ನೋವಾಗ್ತಾಯಿದೆ. ಅದೇನಪ್ಪ ಅಂತ ಅಂದರೆ, ನಂದು ಡೆಲಿವರಿ ಆದಮೇಲೆ ಸಾಕಷ್ಟು ಜನ ಕೇಳಿದರು ಯಾವ ಮಗು ಆಯಿತು, ಫೋನ್ ಮಾಡಿ ಕೇಳೋರು, ಮತ್ತು ಎದುರಿಗೆ ಬಂದು ಸಹಿತ ಕೇಳ್ತಾ ಇರೋರು. ಏಂತಕ್ಕೆ ಆ ಥರ ಕೇಳ್ತಾರೆ ಅಂತ ನನಗಂತೂ ಸರಿಯಾಗಿ ಅರ್ಥನೇ ಆಗ್ತಾಯಿಲ್ಲ. ಒಂಥರ ಮನಸ್ಸಿಗಂತೂ ಹೇಳೋಕ್ಕೂ ಸಹಿತ ಆಗ್ತಾಯಿಲ್ಲ ಫ್ರೆಂಡ್ಸ್, ಅಷ್ಟು ಬೇಜಾರಾಗ್ತಾಯಿದೆ. ಅಳು ಸಹಿತ ಬರೋಂಗಾಗ್ತಾಯಿದೆ. ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಇನ್ನೊಬ್ರು ಮನ್ಸಿಗೆ ನೋವು ಮಾಡಬಾರ್ದು. ಒಂದು ಮಗು ಹುಟ್ಟಿದ ತಕ್ಷಣವೇ ಇನ್ನೊಬ್ರು ಮನ್ಸಿಗೆ ನೋವು ಮಾಡಬಾರ್ದು ಅಂತ ಅವ್ರ ಮೈಂಡಲ್ಲಿ ಇರಬೇಕು. ಫೋನ್ ಮಾಡ್ತಾರೆ ಒಬ್ಬೊಬ್ಬರು, ಓ ನಿನಗೆ ಯಾವ ಮಗು ಆಯಿತು ಹೇಳು ಅಂತ ಕೇಳ್ತಾರೆ. ಹೆಣ್ಮಗು ಆಯಿತು ಅಂದಿದ ತಕ್ಷಣವೇ ಅವರು, ಅಯ್ಯೋ ಛೇ ಹೆಣ್ಮಗು ಆಯಿತಾ, ಇದು ಸಹಿತ ಹೆಣ್ಮಗು ಆಯಿತಾ, ಒಂದು ಗಂಡು ಮಗು ಆಗಿದ್ರೆ ಚೆನ್ನಾಗಿರ್ತಾ ಇತ್ತು, ಹೆಂಗೋ ಚೆನ್ನಾಗಿರೋದು ಒಂದು ಗಂಡು ಮಗು ಆಗಿದ್ದರೆ, ಇದು ಹೆಣ್ಮಗು ಆಯಿತಾ ಅಂತ ಎಷ್ಟು ಕೀಳಾಗಿ ಮಾತಾಡ್ತಾರೆ ಅಂತ ಅಂದರೆ, ಅದು ಕೇಳಿಸ್ಕೊಂಡೆ ನನ್ನ ಮನಸ್ಸಿಗೆ ಒಂದು ಸ್ವಲ್ಪ ಬೇಜಾರಾಯಿತು. ನಾವು ಹೆತ್ತಿರೋರಿಗೆ ಬೇಜಾರಾಗಿಲ್ಲ, ಹೆಣ್ಮಗು ಹೆತ್ತಿರೋರಿಗೆ ಬೇಜಾರಾಗಿಲ್ಲ, ಅವ್ರಿಗೆ ಇನ್ನೆಂತಕ್ಕೆ ಬೇಜಾರು ಅಂತ ನಾನು ನನ್ನ ಹಸ್ಬೆಂಡು ಹಾಗೆ ಕೇಳ್ತಾಯಿದ್ರು. ನನ್ನ ಹಸ್ಬೆಂಡ್ಗೂ ಅಷ್ಟೇ ಫ್ರೆಂಡ್ಸ್, ಕೇಳ್ತಾ ಇರ್ತಾರೆ. ಜಾಸ್ತಿ ಲೇಡೀಸೇ ಈ ಥರದ್ದೆಲ್ಲ ಮಾತಾಡೋದು, ಸ್ವಲ್ಪ ಜನ ಇರ್ತಾರಲ್ವ, ಕೆಲವೊಬ್ರು ಇದ್ದೇ ಇರ್ತಾರೆ, ಹೆಣ್ಣು ಗಂಡು ಭೇದ ಭಾವನೆ ಮಾಡೋರು ಇದ್ದೇ ಇರ್ತಾರೆ. ನಮಗಂತೂ ಫುಲ್ಲು ಹ್ಯಾಪಿಯಾಗಿದ್ದೀವಿ ಫ್ರೆಂಡ್ಸ್. ಈಗ ಅಕ್ಕಪಕ್ಕ ಇರ್ತಾರಲ್ಲ ಮಾತಾಡೋರು, ಫೋನ್ ಮಾಡಿ ಕೇಳೋದು ಯಾವ ಮಗು ಆಯಿತು ಅಂತ, ಮತ್ತು ಎದುರಿಗೆ ಬಂದು ಯಾವ ಮಗು ಆಯಿತು ಅಂತ ಕೇಳಿ ಒಬ್ಬೊಬ್ಬರು ಕೇಳ್ತಾ ಇರ್ತಾರೆ, ಒಬ್ಬೊಬ್ಬರು ತುಂಬ ಖುಷಿಯಾಗಿರ್ತಾರೆ. ಯಾವ ಮಗುನಾರ ಆಗಲಿ ಅಮ್ಮ, ನೀನು ತುಂಬ ಚೆನ್ನಾಗಿ ನಾರ್ಮಲಾಗಿದೆಯಲ್ಲ, ಅದು ಅಷ್ಟು ಸಾಕು ನಮಗೆ ಅಂತ ಒಬ್ಬೊಬ್ಬರು ವೆಲ್ ವಿಶ್ ಮಾಡಿ ಹೋಗ್ತಾರೆ. ಇನ್ನೊಬ್ಬರು ಅಯ್ಯೋ ಛೇ ಆ ಥರ ಆಯಿತಾ ಈ ಥರ ಆಯಿತಾ ಅಂತ ಮಾತಾಡ್ತಾರೆ. ಅದು ಕೇಳಿಬಿಟ್ಟು ನನಗೆ ಬೇಜಾರಾಯಿತು ಒಂದು ಕಡೆ. ನನ್ನ ಹಸ್ಬೆಂಡ್ಗೂ ಅಷ್ಟೇ, ಅಯ್ಯೋ ಹೆಣ್ಮಗು ಆಯ್ತೇನಪ್ಪ ಬೇಜಾರು ಮಾಡ್ಕೊಬೇಡ, ಅವ್ನು ಬೇಜಾರಾಗಿಲ್ಲ ಫ್ರೆಂಡ್ಸ್, ಹೆಣ್ಮಗು ಆಯ್ತೇನಪ್ಪ ಬೇಜಾರಾಗಬೇಡ ನೀನು, ಇನ್ನೊಂದು ನೋಡೋಣ, ಇನ್ನೊಂದು ಗಂಡು ಮಗು ಆಗುತ್ತೇನೋ ನೋಡೋಣ, ಇದು ಗಂಡು ಮಗು ಆಗುತ್ತೆ ಅಂತ ಅಂದ್ಕೊಂಡ್ವಿ, ಆದರೆ ಗಂಡು ಮಗು ಆಗಲೇ ಇಲ್ಲ ಛೇ ಅಂತ ಹೇಳ್ತಾ ಇರ್ತಾರೆ. ಅದೆಲ್ಲ ಯಾಕೆ ಅಂತ ನನಗೂ ಗೊತ್ತಾಗ್ತಾಯಿಲ್ಲ. ಇನ್ನೂ ಈ ಜನ್ರೇಷನ್ಗೂ ಸಹಿತ ಹೆಣ್ಣು ಗಂಡು ಭೇದ ಭಾವನೆ ಇರುತ್ತಾ ಅಂತ ನನಗೆ ಅನ್ನಿಸ್ತಾ ಇದೆ. ನಮಗಂತೂ ತುಂಬ ಹ್ಯಾಪಿ ಆಗಿದ್ದೀವಿ ಫ್ರೆಂಡ್ಸ್. ನನಗೆ ಸ್ವಲ್ಪ ಯಶುಗೂ ಹೆಣ್ಮಗು ಇದ್ದಾಳೆ ಅಲ್ವಾ, ನನಗೊಂದು ಗಂಡು ಮಗು ಆಗಿದ್ದರೆ ಗಂಡು ಮಗು ಯಾವ ರೀತಿಯಾಗಿ ವರ್ತನೆ ಮಾಡುತ್ತೆ ಅಂತ ನನಗೆ ಕ್ಯೂರಿಯಾಸಿಟಿ ಇತ್ತು ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ, ಯಾವ್ದು ಬೇಕಾದ್ರೂ ಆಗಲಿ ಅಂತ ಇತ್ತು. ನನ್ನ ಹಸ್ಬೆಂಡ್ಗೂ ಅಷ್ಟೇ, ಯಾವ್ದು ಬೇಕಾದ್ರೂ ಆಗಲಿ, ಚೆನ್ನಾಗಿ ಸಾಕಿದ್ರಾಯ್ತು ಮಕ್ಕಳನ್ನ. ಒಟ್ಟಿನಲ್ಲಿ ತುಂಬ ಹೆಲ್ದಿಯಾಗಿ ಹುಟ್ಟಬೇಕು. ಈಗಿನ ಕಾಲದಲ್ಲಿ ಮಕ್ಕಳು ಸ್ವಲ್ಪ ಹೆಲ್ದಿಯಾಗಿ ಹುಟ್ಟೋದೇ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಹೆಲ್ದಿಯಾಗಿ ಹುಟ್ಟಿದ್ರೆ ಸಾಕು ಅಂತ ನಾನು, ನನ್ನ ಹಸ್ಬೆಂಡು, ನಮ್ಮ ಫ್ಯಾಮಿಲಿ ಆಗಿರ್ಬೋದು, ಎಲ್ರಿಗೂ ಸಹಿತ ಸ್ವಲ್ಪ ಚೆನ್ನಾಗಿ ಮಗು ಮೇಲೆ ಇದಾಗಿತ್ತು. ಆದರೆ ಕೆಲವೊಬ್ರು ಇರ್ತಾರಲ್ಲ ಫ್ರೆಂಡ್ಸ್, ಈ ಥರ ಮಾತಾಡೋರು. ಕೆಲವೊಬ್ರು ಇರ್ತಾರಲ್ಲ ಫ್ರೆಂಡ್ಸ್, ಅಯ್ಯೋ ಹೆಣ್ಮಗುನೇ ಎತ್ಕೊಂಡ್ಬಿಟ್ಟ, ಈ ಸರಿನೂ ಸಹಿತ ಹೆಣ್ಮಗು ಆಯಿತಾ, ಗಂಡು ಮಗು ಆಗಬೇಕಿತ್ತು, ಗಂಡು ಮಗು ಆಗಿದ್ರೆ ಚೆನ್ನಾಗಿರ್ತಾಯಿತ್ತು ನಿನಗೂ ಸಹಿತ ಪಾಪ, ಅಯ್ಯೋ ಗಂಡು ಮಗು ಚೆನ್ನಾಗಿ ನಿಮ್ಮನ್ನೆಲ್ಲ ಸಾಕೋನು ಅಂತ ಹೇಳ್ತಾ ಇರ್ತಾರೆ. ಅದೆಲ್ಲ ಕೇಳಿಸ್ಕೊಂಬಿಟ್ಟು ಒಂದು ಕಡೆ ನಗಬೇಕು, ಒಂದು ಕಡೆ ಬೇಜಾರು ಮಾಡ್ಕೋಬೇಕು, ಒಂದು ಗೊತ್ತಾಗ್ತಾ ಇರೋದಿಲ್ಲ. ಏನು ಹೇಳ್ಬೇಕು ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ. ಸಡನ್ನಾಗಿ ಏನೂ ಹೇಳೋದಕ್ಕಾಗೋದಿಲ್ಲ ಅವ್ರಿಗೆ. ಅಂಥ ಟೈಮಲ್ಲೂ ಸಹಿತ ನಾನು ಸಡನ್ನಾಗಿ ಏನೂ ಹೇಳ್ತಾ ಇರೋದಿಲ್ಲ. ನನ್ನ ಹಸ್ಬೆಂಡು ಬೈತಾಯಿದ್ರು, ಅಲ್ಲ ನಮಗೆ ಕಷ್ಟ ಇಲ್ಲ, ಅವ್ರು ಎಂತಕ್ಕೆ ಬಂದು ಬಂದು ಮನೆಗೆ ಬಂದು ಬಂದು ಕೇಳ್ಕೊಂಡು ಹೋಗ್ತಾರೆ, ಹೆಣ್ಮಗುನೇ ಆಯಿತಾ ಹೋಗಲಿ ಪರವಾಗಿಲ್ಲ ಬಿಡು, ಈ ಸರಿ ಹೆಣ್ಮಗು ಆಯಿತು, ಮುಂದಿನ ಸರಿ ಗಂಡು ಮಗು ಆಗುತ್ತೆ ಹಾಗೇ ಆಗುತ್ತೆ ಅಂತ ಹೇಳ್ತಾ ಹೋಗ್ತಾರೆ. ನಾವು ಸಾಕೋದು, ನಾವು ಊಟ ಹಾಕೋದು, ನಾವು ನಮ್ಮ ಮಕ್ಕಳಿಗೆ ಬಟ್ಟೆ ಎಜುಕೇಷನ್ ಎಲ್ಲ ಕೊಡಿಸೋದು ನಮಗೆ ಕಷ್ಟ ಆಗ್ತಾಯಿಲ್ಲ. ಅವ್ರು ಏಂತಕ್ಕೆ ಪಾಪ ಅಷ್ಟೊಂದು ಟೆನ್ಷನ್ ತಾತಾ ಇದ್ದಾರೆ. ನನ್ನ ಹಸ್ಬೆಂಡ್ಗಂತೂ ಫ್ರೆಂಡ್ಸ್ ನಗು ಬರುತ್ತೆ, ಬಿಡಪ್ಪ ನೀನೇನು ಬೇಜಾರು ಮಾಡ್ಕೋಬೇಡ, ನೀನೇನು ಅಳೋಕ್ಕೇನು ಹೋಗಬೇಡ, ಹೆಣ್ಮಗು ಈ ಸರಿ ಹುಟ್ಟೈತೆ, ಹಾಂ ನೆಕ್ಸ್ಟ್ ಟೈಮು ನೋಡೋಣ ಗಂಡು ಮಗು ಆಗ್ಬೋದೇನೋ ನೋಡೋಣ ಅಂತ ಹೇಳ್ತಾ ಇರ್ತಾರೆ. ಒಂದೊಂದು ಸರಿ ಕಾಮಿಡಿ ಅಂತ ಅನ್ನಿಸ್ಬಿಡುತ್ತೆ. ಒಬ್ಬೊಬ್ರು ಇರ್ತಾರೆ ಫ್ರೆಂಡ್ಸ್, ಏನೂ ಮಾಡೋದಕ್ಕಾಗೋದಿಲ್ಲ, ಅಂಥವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಅವರೇ ನೋಡಿ ಅರ್ಥ ಮಾಡ್ಕೊಂಡು ತಿಳ್ಕೊಬೇಕಾಗುತ್ತೆ. ಹೆಣ್ಣು ಗಂಡು ಭೇದ ಭೇದ ಭಾವನೆ ಮಾಡಬಾರ್ದು, ಯಾವ್ದಾದ್ರು ಹುಟ್ಟಲಿ ಚೆನ್ನಾಗಿ ಹುಟ್ಟಿದ್ರೆ ಸಾಕು ಅಂತ. ಇವಾಗ ನೋಡಿ ನಮ್ಮ ಅಮ್ಮಗೆ ಮೂರು ಜನನೂ ಸಹಿತ ಹೆಣ್ಮಕ್ಳು, ಮೂರು ಜನ ಹೆಣ್ಮಕ್ಳು ಆಗಿದ್ದಾರೆ ಅಂತ ಬೀದಿಗೆ ಬಿಡೋಕ್ಕಾಗುತ್ತಾ? ಹಂಗೇನಿಲ್ಲ ಅಲ್ವಾ. ಮೂರು ಜನ ಹೆಣ್ಮಕ್ಳು ಸಹಿತ ಇವಾಗ ನಾನು ಚೆನ್ನಾಗಿದ್ದೀನಿ, ಏನು ಬೇಕಾದ್ರೂ ತೊಗೋಬೋದು, ಏನು ಬೇಕಾದ್ರೂ ನಾವು ಮಕ್ಳಿಗೆ ಎಜುಕೇಷನ್ ಕೊಡಿಸ್ಬೋದು. ಅವಾಗ ಹಂಗಿರಲಿಲ್ಲ, ತುಂಬ ಬಡತನದಲ್ಲಿದ್ವಿ ನಾವಂತೂ, ಸಖತ್ತು ಬಡತನದಲ್ಲಿದ್ವಿ, ಹೇಳೋದಕ್ಕಾಗೋದಿಲ್ಲ, ಹೇಳೋಕ್ಕೂ ಸಹಿತ ಇಷ್ಟಪಡೋದಿಲ್ಲ. ಮೂರು ಜನ ಹೆಣ್ಮಕ್ಳನ್ನು ಸಹಿತ ನಮ್ಮಮ್ಮ ತುಂಬ ಕಷ್ಟಪಟ್ಟು ಸಾಕಿದ್ದಾರೆ. ಹಂಗಂತ ಬೀದಿಗೆ ಬಿಸಾಕಿದರೆ ಮತ್ತು ಹೆಣ್ಮಗು ಬೇಡ ಅಂತ ಮುಂಚೆಲೇ ನಮ್ಮಮ್ಮ ತೀರ್ಮಾನ ಮಾಡಿದರೆ ನಾವು ಇಷ್ಟೊತ್ತಿಗೆ ಇಲ್ಲಿ ಇರ್ತಿರ್ಲಿಲ್ಲ. ನಾನು ಸಹಿತ ಲಾಸ್ಟ್ನೇಲೂ ಹೆಣ್ಮಗು ಹುಟ್ಟೆ, ಆದರೂ ಸಹಿತ ತುಂಬ ಖುಷಿಯಿಂದ ನನ್ನಂತೂ ತುಂಬ ಇಂಥದ್ದಿಲ್ಲ ಅನ್ನೋಂಗಿಲ್ಲ. ನಮ್ಮಮ್ಮ ಕಷ್ಟ ಬಿದ್ದಾರು ಸಹಿತ ಚಿಕ್ಕ ವಯಸ್ಸಿಂದೆಲ್ಲ ಚಿಕ್ಕ ವಯಸ್ಸಿಂದಲೂ ಸಹಿತ ತುಂಬ ಖುಷಿಯಾಗಿ ಹೆಣ್ಣು ಗಂಡು ಭೇದ ಭಾವನೆ ಇಲ್ಲದೇ ಇರೋ ಥರ ನಮ್ಮಮ್ಮ ಗಂಡು ಮಗು ಥರ ನನ್ನ ಚೆನ್ನಾಗಿ ಸಾಕಿದ್ರು. ನಾನೊಂಥರ ಏನೇ ಕೇಳಿದ್ರು ಸಹಿತ ಕೊಡಿಸ್ತಾಯಿದ್ರು ಅವಾಗಿಂದಲೂ ಸಹಿತ. ಹಳ್ಳಿ ಹಳ್ಳಿ ಕಡೆ ನಮ್ಮಮ್ಮ ಕೂಲಿ ಮಾಡ್ಕೊಂಬಂದು ಇಪ್ಪತ್ತು ರೂಪಾಯಿಗೆ ದಿನಕ್ಕೆ ಇಪ್ಪತ್ತು ರೂಪಾಯಿಗೆ ತೋಟದ ಫುಲ್ಲು ನೀರೆಲ್ಲ ಹಾಕ್ಬಿಟ್ಟು ಇಪ್ಪತ್ತು ರೂಪಾಯಲ್ಲಿ ಒಂದು ದಿನಕ್ಕೆ ಜೀವನ ಮಾಡೋರು ಅವಾಗಿನ ಕಾಲದಲ್ಲಿ. ಇವಾಗೇನು ಇಲ್ಲ ಫ್ರೆಂಡ್ಸ್, ಸಾಕ್ಬೋದು ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ಏನೂ ಇಲ್ಲ. ಹೆಣ್ಮಕ್ಳು ಹುಟ್ಟಿದ್ರೆ ಇನ್ನೂ ಅದೃಷ್ಟನೇ. ಕೆಲವೊಬ್ರು ಹೇಳ್ತಾ ಇರ್ತೀರ, ಕ ಯೂಟ್ಯೂಬಲ್ಲೇ ಹೇಳ್ತಾ ಇರ್ತೀರ ನನಗೆ ನನ್ನ ಒಂದು ಚಾನಲಲ್ಲಿ, ಓ ಹೆಣ್ಮಗು ಹುಟ್ಟಿದೆ, ನಿಮ್ಮ ಮನೆಗೆ ಲಕ್ಷ್ಮಿ ಬಂದಿದೆ, ತುಂಬ ಲಕ್ಕಿ ನೀವು, ತುಂಬ ಹ್ಯಾಪಿ ಆಗ್ತಿದೆ, ನಾನು ನನಗೆ ಈ ಮಗು ಕೊಟ್ಬಿಡಿ, ತುಂಬ ಚೆನ್ನಾಗಿದ್ದಾಳೆ, ಕ್ಯೂಟಾಗಿದ್ದಾರೆ ಅಂತ ಒಂದಿಬ್ಬರು ಮೂವರು ಕೇಳಿದರೆ ಅದು ಕೇಳಿ ಒಂಥರ ಖುಷಿ ಆಯಿತು ಫ್ರೆಂಡ್ಸ್. ನನ್ನ ಮಗಳನ್ನೂ ಸಹಿತ ಇಷ್ಟೊಂದು ಇಷ್ಟಪಡ್ತಿದ್ದೀರಲ್ಲ, ಅಷ್ಟು ಸಾಕು ನನಗೆ, ಇನ್ನೇನು ಬೇಡ. ನಮಗೂ ಅಷ್ಟೇ, ನನ್ನ ಹಸ್ಬೆಂಡ್ಗಂತೂ ತುಂಬ ಖುಷಿ ಆಯಿತು. ಅವಳು ಬಬ್ಲಿ ಬಬ್ಲಿ ಥರ ಇರೋದು, ಕ್ಯೂಟ್ ಕ್ಯೂಟ್ ಮಾತಾಡೋದು, ಕ್ಯೂಟ್ ಕ್ಯೂಟ್ ಸ್ಮೈಲ್ ಮಾಡೋದು, ಅದೆಲ್ಲ ಈ ಇವಾಗ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ. ಅದೆಲ್ಲ ನೆನೆಸ್ಕೊಂಡ್ರೆ ಖುಷಿ ಆಗುತ್ತೆ. ಆದರೆ ಒಬ್ಬೊಬ್ಬರು ಬರ್ತಾ ಇರ್ತಾರಲ್ವ ಫ್ರೆಂಡ್ಸ್, ಚುಚ್ಚಿ ಚುಚ್ಚಿ ಮಾತಾಡ್ತಾರೆ, ಅದೊಂದು ಆಗೋದಿಲ್ಲ. ಅಂಥವ್ರಿಗೆ ಏನು ಹೇಳಬೇಕು ನನಗೂ ಸರಿಯಾಗಿ ಗೊತ್ತಾಗೋದಿಲ್ಲ. ಎದ್ರಿಗೆ ಮಾತಾಡೋದಕ್ಕೆ ನಂಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಹೇಗೋ ಮಾತಾಡ್ಕೊಳ್ಳಿ, ಅವ್ರ ಬುದ್ಧಿನೇ ಇರೋದು ಹಾಗೆ ಅಂತ ಅನಿಸುತ್ತೆ ಅಂತ ನಾನು ಸುಮ್ಮನೆ ಆಗಿಬಿಡ್ತೀನಿ. ನಮಗೇನೋ ಫುಲ್ಲು ಹ್ಯಾಪಿ ಆಗಿದ್ದೀನಿ ಫ್ರೆಂಡ್ಸ್. ಈ ವಿಷಯ ಹೇಳಬಾರ್ದು, ಹಾಗೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಯಾಕಪ್ಪ ಹೇಳಬೇಕು ಅಂತಂದರೆ ಕೆಲವೊಬ್ರು ಇರ್ತಾರೆ, ವಿಡಿಯೋದಲ್ಲಿ ನೋಡೋರು ಇರ್ತಾರೆ, ಅವರಾರು ಸ್ವಲ್ಪ ತಿಳ್ಕೊಂಡು ಬುದ್ಧಿ ಕಲೀಲಿ ಅಂತ ಅಷ್ಟೇ. ಮತ್ತು ಇನ್ನೊಂದು ಖುಷಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ನನ್ನ ಮಗಳು ಯಾವಾಗ ಹುಟ್ಟಿದ್ಲೋ ಅವಾಗಿಂದಲೂ ಸಹಿತ ನನಗೆ ಯೂಟ್ಯೂಬಲ್ಲಾಗಿರ್ಬೋದು, ಯೂಟ್ಯೂಬಲ್ಲಿ ತುಂಬ ಬೇಗನೆ ಸಕ್ಸಸ್ ಸಿಕ್ತು. ಮತ್ತು ನನ್ನ ಮಗಳು ಹುಟ್ಟೋಕ್ಕಿಂತ ಮುಂಚೆ ಯಾಕೋ ನನ್ನದು ಮೈಂಡು ಒಂಥರ ಚೆನ್ನಾಗಿರಲಿಲ್ಲ, ಮೈಂಡ್ ಯಾವಾಗಲೂ ಬೇಜಾರು ಮೂಡಲ್ಲಿರೋದು, ಮನೇಲಿ ಜಗಳ ಆಡ್ತಿರಲಿಲ್ಲ, ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಮನಸ್ಸಿಗೆ ತುಂಬ ನೋವಾಗ್ತಾಯಿತ್ತು. ಸುಮ್ಮನೆ ಇದ್ದಕ್ಕಿದ್ದಂಗೆ ಬೇಜಾರಾಗಿವೆ, ಬಿ ಪಿ ಜಾಸ್ತಿ ಮಾಡ್ಕೊಂಡ್ಬಿಡಿವೆ, ಮನಸ್ಸಿಗೆ ಒಂಥರ ಚೆನ್ನಾಗಿರ್ತಾ ಇರಲಿಲ್ಲ ನನ್ನ ಮನಸ್ಸು. ಯಾವಾಗ ನನ್ನ ಪಾಪು ಆಚೆ ಬಂದು ಒಂದು ಸ್ಮೈಲ್ ಕೊಡ್ತಾಳೆ ನೋಡಿ, ಅವಾಗಿಂದ ನನ್ನ ಲಕ್ಕು ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ಮನಸ್ಸು ತುಂಬ ಖುಷಿ ಆಯಿತು, ಹಗುರವಾಯಿತು ಅಂತಲೇ ಹೇಳ್ಬೋದು. ಅವಳು ಬಂದ ತಕ್ಷಣವೇ ನನಗೆ ಫುಲ್ಲು ಹ್ಯಾಪಿ ಆಗಿದ್ದೀನಿ ಅಲ್ವಾ ಫ್ರೆಂಡ್ಸ್. ಇದಕ್ಕಿಂತ ಇನ್ನೇನು ಬೇಕು ಅಲ್ವಾ.
ಹೆಣ್ಮಕ್ಳೇ ಅವ್ರನ್ನೇ ಚೆನ್ನಾಗಿ ಓದಿಸಿ ಇದು ಮಾಡೋಣ. ಇವಾಗಂತೂ ಹೆಣ್ಣು ಗಂಡು ಅಂತ ಭೇದ ಭಾವ ಏನೂ ಇಲ್ಲ. ಎಜುಕೇಷನಲ್ಲಾಗಿರ್ಬೋದು ಮತ್ತು ಬೇರೆ ಥರ ಜಾಬಲ್ಲಾಗಿರ್ಬೋದು, ಎಲ್ಲರೂ ಸಹಿತ ಸಮಾನವಾಗಿ ಇದು ಮಾಡ್ತಾರೆ ಅಂತಲೇ ಹೇಳ್ಬೋದು. ಹೆಣ್ಮಕ್ಳು ಇನ್ನೂ ಹೆಚ್ಚಾಗಿ ಇಂಪ್ರೂವ್ಮೆಂಟಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಏನೂ ಇಲ್ಲ ಫ್ರೆಂಡ್ಸ್, ಇದನ್ನೇ ಹೇಳೋದಕ್ಕೆ ಬಂದೆ. ಓಕೆ ಫ್ರೆಂಡ್ಸ್, ಬನ್ನಿ, ಜಾಸ್ತಿ ಹೆಚ್ಚಾಗಿ ಮಾತಾಡೋದಕ್ಕೆ ಹೋಗೋದಿಲ್ಲ ಇದ್ರ ಬಗ್ಗೆ. ಇವಾಗ ಸ್ವಲ್ಪ ಅದೇ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಲ್ವಾ, ಸ್ವಲ್ಪ ನನಗೆ ಪಾಯಸ ತಿನ್ನಂಗೆ ಆಗ್ತಾಯಿದೆ ಇತ್ತೀಚೆಗೆ, ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಆ ಖಾರ ತಿನ್ನೋ ಬದಲು ಸ್ವೀಟ್ ತಿನ್ನಂಗೆ ಆಗ್ತಾಯಿದೆ. ಬಾದುಷಾ ತಿನ್ನಬೇಕು, ಮೈಸೂರು ಪಾಕ ತಿನ್ನಬೇಕು ಅಂತ. ಆದರೆ ಪಾಪುಗೆ ಸ್ವಲ್ಪ ಕೋಲ್ಡ್ ಆಗಿಬಿಡುತ್ತೆ. ಶೀತದ ಪದಾರ್ಥ ತಿಂದರೆ ಪಾಪುಗೆ ಕೋಲ್ಡ್ ಆಗುತ್ತೆ ಅಂತ ತಿನ್ನೋದಕ್ಕೇನು ಹೋಗೋದಿಲ್ಲ. ಬನ್ನಿ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನನಗೆ ಯೂಟ್ಯೂಬಲ್ಲಿ ಆಲ್ಮೋಸ್ಟ್ ಎಲ್ಲರೂ ಸಹಿತ ನೈಂಟಿ ನೈನ್ ಪರ್ಸೆಂಟು ಸಹಿತ ನನಗೆ ವೆಲ್ ವಿಶಸನ್ನು ತಿಳಿಸಿದ್ದೀರಾ, ಒಳ್ಳೆಯದನ್ನೇ ಹೇಳಿದ್ದೀರಾ. ಓ ಹೆಣ್ಮಗು ಹುಟ್ಟಿತು, ತುಂಬ ಒಳ್ಳೆಯದಾಗುತ್ತೆ ನಿಮಗೆ ಮುಂದೆ, ಮತ್ತು ತುಂಬ ಮುದ್ದಾಗಿದ್ದಾಳೆ ನಿಮ್ಮ ಮಗು ಅಂತ ಎಲ್ಲ ಹೇಳ್ತಾ ಇರ್ತೀರ. ಅಷ್ಟು ಸಾಕು ನನಗೆ, ಇನ್ನೇನು ಬೇಡ ಅಲ್ವಾ ಫ್ರೆಂಡ್ಸ್. ನನ್ನ ಮಗಳು ಹುಟ್ಟಿದ್ದೇ ಒಂದು ಲಕ್ಕು ಭಾಗ್ಯ ಅಂತಲೇ ಹೇಳ್ಬೋದು. ಅಷ್ಟೇ ಫ್ರೆಂಡ್ಸ್, ಇನ್ನೇನು ಇಲ್ಲ. ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಒಂದಂದ್ರೆ ಯಾರು ಬಂದು ಅಂದ್ರೆ ನಮ್ಮ ಅಕ್ಕರು ಬರ್ತಾರೆ.
ಹಾಂ ಹಾಂ, ನಾಳಿದ್ದಾ?
ಹಾಂ, ಯಾಕಂದ್ರೆ ಖರ್ಚಿಗೆ ಬೇಕಂತ.
ಹ್ಞೂ.
ಇವಾಗ ನೋಡಿ ಫ್ರೆಂಡ್ಸ್, ಮಳೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಮಳೆನಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದು ಬೇರೆ ಬಾದಾಮಿ ಗಿಡದ ಹತ್ರ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೂಪರಾಗಿದೆ. ನಮ್ಮ ಮನೆ ಹತ್ರ ವ್ಯೂ ಅಂತೂ ಸಖತ್ತಾಗಿದೆ. ಸ್ವಲ್ಪ ಬಿಲ್ಡಿಂಗ್ ಕಟ್ಟಿರೋದ್ರಿಂದ ವ್ಯೂ ಸ್ವಲ್ಪ ಕಾಣೋದಿಲ್ಲ, ಸ್ವಲ್ಪ ಇನ್ನೂ ಮೇಲೆ ಹೋದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಬಾದಾಮಿ ಮರದ ಹತ್ರ ನೋಡಿ, ವಾವ್ ಸೂಪರ್ ಅಲ್ವಾ ಮಳೆ. ಆದರೆ ಒಂದೊಂದು ಕಡೆ ತುಂಬ ದುರಂತ ಆಗಿದೆ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಸಖತ್ತು ಮಳೆ ಬಂದ್ಬಿಟ್ಟು ಮನೆಯೆಲ್ಲ ಕೊಚ್ಚಿ ಹೋಗಿರೋದು, ಮತ್ತು ಎಷ್ಟೋ ಜನ ಸಾವಾಗಿರೋದು ಐತೆ ಫ್ರೆಂಡ್ಸ್. ಅದೆಲ್ಲ ನೆನೆಸ್ಕೊಂಡ್ರೆ ಪಾಪ ಅಂತ ಅನ್ನಿಸ್ಬಿಡುತ್ತೆ. ಅವ್ರ ಕುಟುಂಬ ಸಮೇತನೇ ಒಬ್ಬೊಬ್ಬರು ಸತ್ತಿದ್ದಾರೆ. ಈ ಈ ವರ್ಷನಂತೂ ತುಂಬ ಜನ ಸತ್ತಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಭೂಕುಸಿತ ಜಾಸ್ತಿ ಆಗ್ತಾ ಬರ್ತಾ ಇದೆ. ಈ ಟೈಮಲ್ಲಿ ಮಳೆನೂ ಸಹಿತ ಜಾಸ್ತಿ ಆಗ್ತಾ ಇದೆ ಅಲ್ವಾ. ಸ್ವಲ್ಪ ಕಾಡತ್ರ ಇರೋರು ಸ್ವಲ್ಪ ಹಾಗೆ ಭೂಕುಸಿತ ಆಗಿ ಎಲ್ಲ ಜನನೂ ಇದಾಗ್ಬಿಟ್ಟಿದೆ. ಯಪ್ಪ ದೇವ್ರಿಗೆ ನೆನೆಸ್ಕೊಂಡ್ರೆ ಸಖತ್ತು ಇದಾಗುತ್ತೆ ಫ್ರೆಂಡ್ಸ್. ನೇಚರೇ ಹಾಗೆ ಅಲ್ವಾ, ಪ್ರಕೃತಿನೇ ಹಾಗೆ ಅಂತ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಳೆ ಬರ್ತಾ ಇದೆ ಅಂತ, ನೋಡೋದಕ್ಕಂತೂ ಚೆಂದ ಕಾಣಿಸ್ತಾ ಇದೆ ನಮ್ಮ ಮನೆ ಹತ್ರ. ನಾನಂತೂ ಹೊರಗಡೆನೇ ಬರೋ ಹಾಗಿಲ್ಲ. ಇದು ಬಂದು ನನ್ನ ಹಸ್ಬೆಂಡ್ ವಿಡಿಯೋ ಇಟ್ಕೊಂಬಂದಿರೋದು, ವಾಯ್ಸ್ ಕೇಳಿಸ್ತಿರ್ಬೋದು, ಆವಾಗಲೇ ಸ್ವಲ್ಪ ವಾಯ್ಸ್ ಕೇಳಿಸ್ತಿದೆ. ನನ್ನ ಹಸ್ಬೆಂಡು ವಿಡಿಯೋ ಇಟ್ಕೊಂಬಂದು ಹಾಗೆ ನನಗೆ ಕೊಟ್ಟಿದ್ದಾರೆ.
ದುಡ್ಡು ಹಾಕಣ ಹಾಕ ಏನಕ್ಕಮ್ಮ?
ಈ ಗೋಲ್ಕುಡ್ ಡಬ್ಬಕ್ಕೆ ದಿನಾ ಎಷ್ಟು ದುಡ್ಡು ಹಾಕಬೇಕು ಫ್ರೆಂಡ್ಸ್. ನೋಡಿ, ದಿನ ಅವರಪ್ಪ ಕೊಟ್ಟಂಗೆ ಕೊಟ್ಟಂಗೆ ಕಲೆಕ್ಷನ್ ಮಾಡ್ಕೊಂಬರ್ತಾರಲ್ವ, ದಿನ ಗೋಲ್ಕುಡ್ ಡಬ್ಬಕ್ಕೆ ದುಡ್ಡು ಹಾಕಿ ತಿಂಗಳಿಗೆ ಒಂದು ಡಬ್ಬ ಆಗುತ್ತೆ. ಚೇಂಜು ಫ್ರೆಂಡ್ಸ್, ಆ ನೋಟೇನು ಹಾಕೋದಿಲ್ಲ. ಆ ಚೇಂಜ್ ಜಾಸ್ತಿ ಇರುತ್ತೆ ಅಲ್ವಾ, ಅಲ್ಲಿ ಇಟ್ಬಿಟ್ರೆ ಸುಮ್ಮನೆ ಖರ್ಚು ಮಾಡ್ತೀವಿ. ಮುಂಚೆ ಎಲ್ಲ ಹಾಗೆ ಚೇಂಜ್ ಇದ್ದಿದ್ದನ್ನು ತಿನ್ನೋದಕ್ಕೆ ತರಿಸ್ಕೊಂಬಿಡಿವಿ. ಎಷ್ಟೇ ಚೇಂಜ್ ಇದ್ದಿದ್ರು ಅದು ತಗೊಬೋಗು ಇದು ತಗೊಂಬೋಗು ಅಂತ ತಿನ್ನೋದಕ್ಕೆ ತರಿಸ್ಕೊಂಬಿಡಿವಿ, ಸುಮ್ಮನೆ ಖರ್ಚಾಗೋದು. ಈಗ ತಿಂಗಳಿಗೆ thousand three hundred, thousand four hundred, thousand rupees, ಕಡಿಮೆ ಇದ್ದರೆ ತೌಸಂಡ್ ರುಪೀಸು, ಆದರೆ ತೌಸಂಡ್ ರುಪೀಸ್ ಮೇಲೆ ಆಗುತ್ತೆ, ಅಷ್ಟು ಉಳಿತಾಯ ಆಗುತ್ತೆ ಫ್ರೆಂಡ್ಸ್. ಸುಮ್ಮನೆ ನೋಡಿ ನಾವು ಖರ್ಚು ಮಾಡಿದರೆ ತೌಸಂಡ್ ರುಪೀಸ್ ಖಾಲಿ ಆಗಿಬಿಡೋದು. ಅದಕ್ಕೆ ಸ್ವಲ್ಪನಾದ್ರು ಒಂದೊಂದು ರೂಪಾಯಿನೂ ಸಹಿತ ಬೆಲೆ ಇರುತ್ತೆ ಅಂತ ನಾವು ಅಂದ್ಕೊಂಡು ಒಂದೊಂದು ರೂಪಾಯಿನೂ ಕೂಡಿಟ್ಕೊಳ್ಬೇಕು. ಯಶು ದಾಳಿಂಬೆ ಹಣ್ಣು ತಿಂತಾ ಇದ್ದಾಳೆ. ಅವಳಿಗೆ ಹಣ್ಣು ಅಂದರೆ ಇತ್ತೀಚೆಗೆ ಸ್ವಲ್ಪ ಚೆನ್ನಾಗಿ ಲೈಕ್ ಮಾಡ್ತಾ ಇದ್ದಾಳೆ. ಮುಂಚೆ ಹಾಗಲ್ಲ, ತಿಂತಾ ಇರಲಿಲ್ಲ, ಮ್ಯಾಂಗೋ ಅಷ್ಟೇ ತಿಂತಾ ಇದ್ದಳು. ದಾಳಿಂಬೆ ಹಣ್ಣು ತಿನ್ನಿಸ್ಬೇಕು ಮಕ್ಕಳಿಗೆ. ದಾಳಿಂಬೆ ಹಣ್ಣು ತಿನ್ನಿಸೋದ್ರಿಂದ ಯಾವುದೇ ರೀತಿಯ ಕಿಡ್ನಿ ಪ್ರಾಬ್ಲಮ್ಸ್ ಬರೋದಿಲ್ಲ, ಮತ್ತು ಇದು ಸ್ಕಿನ್ನು ಸಹಿತ ಗ್ಲೋನೆಸ್ ಆಗಿರುತ್ತೆ.
ಯಾರೋ ಬಂದರು, ಯಾರೋ ಬಂದರು, ಯಾರವರು?
ಅಯ್ಯೋ, ಇದೇನು ಎಲ್ಲ ಖಾಲಿ ಮಾಡ್ತಾವಳೆ, ನಾನು ಐತೆ ಅಂತ ನೋಡ್ತಾ ಇದ್ದೀನಿ, ಇದೇನು ಕಡಿಮೆ ಐತಲ್ಲ ಅಂತಾನೆ ಎಷ್ಟು ತಗೊಂಡೋಗ್ಬಿಟ್ಟಿದ್ದೆ.
ಹ್ಞೂ
ಅಯ್ಯೋ ಬಿಡಮ್ಮ, ಪಾಯಸ ಮಾಡ, ಪಾಯಸ ಪಾಯಸ
ತಕ ಮ್ಯಾಲೆ ಒಳಗೆ ತಕ, ಏನಾಗಲ್ಲ.
ಬೇಡ ಬೇಡಮ್ಮ, ಪಾಯಸ ಪಾಯಸ ಮಾಡ. ಹ್ಞೂ ಸಾಕು ಸುಮ್ಮನಿರಮ್ಮ.
ಕುಚ್ಚು ಕುಚ್ಚು ನಮ್ಮ.
ಆವಾಗಲೇ ಹೇಳ್ದಂಗೆ ಶಾವಿಗೆ ಪಾಯಸ ಮಾಡ್ತೀನಿ ಅಂದೆಲ್ವ ಫ್ರೆಂಡ್ಸ್, ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಹಾಗೆ ಮೇಲೆ ಮೇಲೆ ತೋರಿಸ್ತೀನಿ, ಸಿಂಪಲಾಗಿ ಶಾವಿಗೆ ಪಾಯಸ ಮಾಡ್ತೀನಿ. ದಿಢೀರಂತ ಮಾಡೋದು ಶಾವಿಗೆ ಪಾಯಸ. ಗೋಡಂಬಿ ಇರಲಿಲ್ಲ, ಇದು ಸಾರಿ ದ್ರಾಕ್ಷಿ ಇರಲಿಲ್ಲ, ಗೋಡಂಬಿ ಮತ್ತು ಬಾದಾಮಿ ಎರಡು ಸಹಿತ ತುಪ್ಪದಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ದ್ರಾಕ್ಷಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಎಮ್ ಟಿ ಆರ್ದು ಶಾವಿಗೆ ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ. ಡಿ ಮಾರ್ಟಲ್ಲಿ ಆಫರ್ಡಬಲಾಗೆ ಸಿಗುತ್ತೆ, ಕಡಿಮೆ ರೇಟಿಗೆ ಆಫರಲ್ಲಿ ಸಿಗುತ್ತೆ. ಅದನ್ನು ಸಹಿತ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ತುಪ್ಪದಲ್ಲಿ. ನೀವು ಬೇಕಾದ್ರೆ ತುಪ್ಪ ಇಲ್ಲ ಅಂದರೂ ಸಹಿತ ಆಯಿಲಲ್ಲೇ ಫ್ರೈ ಮಾಡ್ಕೊಳ್ಬೋದು. ಮತ್ತು ಇದು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಚೆನ್ನಾಗಿ ಫ್ರೈ ಹಾಕೋ ಫ್ರೈ ಮಾಡ್ಕೊಂಡಿದ್ದ ನಂತರ ಇದು ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಬೇಗ ಆಗ್ತಾಯಿದೆ. ಹಾಲು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಅರ್ಧ ಲೀಟರಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕ್ಕೊಂಡ್ರಷ್ಟು ಶಾವಿಗೆ ಪಾಯಸ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಲು ಹಾಕ್ಕೊಂಡಿದ್ದ ತಕ್ಷಣ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿಸಿದ ನಂತರ ಆಮೇಲೆ ಸಕ್ಕರೆ ಹಾಕ್ಕೋಬೇಕು. ಮುಂಚೆನೇ ಸಕ್ಕರೆ ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಆಮೇಲೆ ಲಾಸ್ಟಿಗೆ ಇನ್ನೇನು ಇನ್ನೊಂದು ಮುಕ್ಕಾಲು ಪರ್ಸೆಂಟ್ ಬೇಯ್ತಾ ಇದೆ ಅನ್ನಂಗೆ ಹಾಕ್ಕೊಳ್ಬೇಕು. ಮುಕ್ಕಾಲು ಪರ್ಸೆಂಟ್ ಬೆಂದಿದೆ, ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲಷ್ಟು ಶಾವಿಗೆ ತೊಗೊಂಡ್ರೆ ಮುಕ್ಕಾಲು ಬೌಲಷ್ಟು ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಜಾಸ್ತಿ ಬೇಡ ಅಂತ ಬಾದಾಮ್ ಪೌಡರ್ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಒಬ್ಬೊಬ್ಬರು ಶಾವಿಗೆ ಪೌಡರ್ಗೆ ಸಾರಿ ಶಾವಿಗೆ ಪಾಯಸಕ್ಕೆ ಬಾದಾಮ್ ಪೌಡರ್ ಹಾಕೋದಿಲ್ಲ. ಒಂದ್ಸರಿ ಬಾದಾಮ್ ಪೌಡರ್ ಹಾಕಿ ನೋಡಿ, ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಇಷ್ಟ ನೋಡ್ದು ಹಾಕ್ಕೊಳ್ಳಿ, ಸಖತ್ತಾಗಿರುತ್ತೆ.
ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಇವತ್ತಂತೂ ಸೂಪರಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನಮ್ಮ ಮನೆಯವರೆಲ್ಲರೂ ಸಹಿತ ಮಕ್ಕಳಿಗೆ ಇದು ನಾನು ಆಮೇಲೆ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಮಕ್ಳಿಗೆ ಕೊಟ್ಟು ನಾವು ತಿಂದರೆ ಸರಿ ಹೋಗುತ್ತೆ ಅಂತ.
ಹಾಯ್ ಹಾಯ್, ಏನು ಸಮಾಚಾರ ಹೇಳಿ, ಏನು ಸಮಾಚಾರ, ಏನು ಸಮಾಚಾರ?
ಏನು ಮಚ್ಚಿನಿ? ಹಾಂ, ಏನು ಪಾಯಸ ತಿಂದ? ಹೆಂಗಿತ್ತು?
ಚೆನ್ನಾಗಿತ್ತು ಅಂತ ಕೈ ತೆಗಿ.
ಚೆನ್ನಾಗಿತ್ತಾ? ಹ್ಞೂ, ನಮ್ಮ ಪಾಪು ಚೆನ್ನಾಗಿತ್ತಂತೆ. ನಿನಗೆ ಮಾಡಿದ್ದಲ್ವ ನಮ್ಮ ಬಾದಾಮ್ ಪಾಯಸ? ಹ್ಞೂ, ನಮ್ಮ ನಮ್ಮಪ್ಪ ಬಾ, ನಮ್ಮಪ್ಪ ತೆಗಿ ಹಿಡ್ಕೊಳ್ಳ.
ಬಾದಾಮಿ.
ನಮ್ಮಪ್ಪ ಪಾಪುರಪ್ಪ, ಸಣ್ಣ ಪಾಪು ಅಪ್ಪ, ಸಣ್ಣ ಪಾಪು ಅಪ್ಪ ತಾನೇ? ಸಣ್ಣ ಪಾಪು ಅಪ್ಪ ಕರ್ಕೊಂಬರ್ತೀನಿ ತಡಿ ಇವಾಗ. ಹಾಂ, ಕರ್ಕೊಂಬರ್ಲಾ? ನಿನ್ನ ಹೆಸ್ರೇನಮ್ಮ? ನಿನ್ನ ಹೆಸ್ರೇನು ಹೇಳು ಅದಕ್ಕೆ ಇವ್ರಿಗೆ. ಎಸ್ ಯಶು. ಅಪ್ಪ ಹೆಸರು?
ಐಸ್ ಕ್ರೀಮ್ ಬೇಕಂತೆ.
ಐಸ್ ಕ್ರೀಮ್ ಬೇಕು.
ಐಸ್ ಕ್ರೀಮ್ ಐಸ್ ಕ್ರೀಮ್ ತಿಂತಾಳಂತ.
ನಿಮ್ಮಪ್ಪ ಹೆಸ್ರೇನು ಹೇಳು ಅದಕ್ಕೆ. ದಿನ ಐಸ್ ಕ್ರೀಮು, ದಿನ ಐಸ್ ಕ್ರೀಮ್ ಕೇಳ್ತಾ ಇರ್ತಾಳೆ. ಹಾಂ, ಅಪ್ಪ ಕೇಳಿದ್ದೆಲ್ಲ ಕೊಡಿಸುತ್ತೆ ತಾನೇ?
ನಿನ್ಕ ನಿನ್ಕ ಹಂಗಾರೆ ಹೋಗು, ಹಂಗಾರೆ ನಿನ್ ನಿನ್ ಕೊಡ್ಸಲ್ಲ ಹೋಗು ನಿಂಗೆ. ಚ ಸಣ್ಣ ಪಾಪ ಕೊಡ್ತೀನಿ ನಿನ್ಕ.
ಅಪ್ಪ ಕೇಳಿದ್ದೆಲ್ಲ ಕೊಡ್ಸುತ್ತೆ ನಿನಗೆ. ಹಾಂ, ನಾನು ಕೊಡಿಸಲ್ಲ, ಅಪ್ಪ ಆದರೆ ಕೊಡಿಸುತ್ತೆ ಕೇಳಿದ್ದೆಲ್ಲ.
ಅಪ್ಪು.
ನಾನು ಕೊಡಿಸ್ತೀನಿ, ನಾನು ಕೊಡಿಸಲ್ಲ.
ಎಲ್ಲ ಅಪ್ಪ ಕೊಡ್ಸಲ್ಲ ನಿನ್.
ಊರಿಗೆ ಹೋದಾಗ ಎಲ್ಲಿ ಕೊಡಿಸ್ತೀನಿ? ಕೊಡ್ಸ. ಇಲ್ಲಿ ಮಧ್ಯಾಹ್ನ ವ್ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಅಲ್ಲಿ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಸಣ್ಣ ಪಾಪು ಹೆಂಗೆ ಮಲಗಿದೆ ಅಂತ. ಅವಳನ್ನಂತೂ ನೋಡಿ ನೋಡಿನೇ ಸ್ವಲ್ಪ ಅವಳಿಗೆ ದೃಷ್ಟಿ ಆಗಿಬಿಡುತ್ತೆ, ಹಾಗೆ ಮಾಡ್ಕೊಂಬಿಡ್ತೀನಿ. ಯಾಕೆಂತಂದರೆ ಅವಳು ಸ್ಮೈಲ್ ಮಾಡೋದು, ಇದು ಮಾಡೋದು, ಎಷ್ಟೋ ಜನ ಹೇಳ್ತಾ ಇರ್ತೀರ ಪಾಪು ಹಾಗೇ ನೋಡಬೇಡಿ ಸಿಸ್ಟರ್ ಅಂತ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಆ ಪಾಪುನ ನೋಡ್ತಾನೇ ಇರಬೇಕು ಅನ್ನಿಸ್ತಾ ಇರುತ್ತೆ ನಮ್ಮ ಪುಟಾಣಿ ಪಾಪುನ. ಅವಳಿಗೂ ಒಂದು ಅಡ್ಡ ಹೆಸ್ರನ್ನ ಇಕ್ಕಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಪೆಟ್ ನೇಮ್ ಇಕ್ತೀನಿ, ಅದನ್ನು ಕಮೆಂಟ್ ಮೂಲಕ ತಿಳಿಸ್ತೀನಿ. ಆಲ್ರೆಡಿ ಪೆಟ್ ನೇಮ್ ಇಕ್ಕಿದ್ದೀನಿ, ಏನು ಅಂತ ನಾಳಿನ ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಇವತ್ತಿನ ನೋಡಿ ಸ್ಮೈಲ್ ಮಾಡ್ತಾ ಇದ್ದಾಳೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. I hopefully video ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ ಅಂದ್ಕೊಂಡು ನಾವು ನಾ ಇದು ಮಾಡಬೇಕಾಗುತ್ತೆ. ಹೆಣ್ಣು ಗಂಡು ಯಾವುದು ಭೇದ ಭಾವ ಮಾಡಬಾರ್ದು. ಫಸ್ಟಿಗೆ ಹೇಳಿರೋ ಥರ ನನಗಂತೂ ಹೆಣ್ಮಗು ಹುಟ್ಟಿದ್ದು ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಆ ಪಾಪು ಹುಟ್ಟಿದ ತಕ್ಷಣವೇ ನನಗೆ ಅವಳು ಅಳೋದಾಗಿರ್ಬೋದು ಅದೆಲ್ಲ ನೋಡಿ ತುಂಬ ಖುಷಿಯಾಯಿತು. ಇವಾಗಂತೂ ಸಖತ್ತು ಅಂದರೆ ಸಖತ್ತು ಖುಷಿಯಾಗಿದೆ ಫ್ರೆಂಡ್ಸ್. ಓಕೆ, ಇನ್ನೇನು ಹೇಳೋದಿಲ್ಲ ಅಷ್ಟೇ, ಜಾಸ್ತಿ ಹೇಳೋದಕ್ಕೆ ಇನ್ನೇನಿಲ್ಲ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.